ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು, ಶುಭೋದಯ, ಗುಡ್ ಮಾರ್ನಿಂಗ್. ಇದು ಸುದ್ದಿ ಟಿವಿಯ ಡಿಜಿಟಲ್ ವಾಹಿನಿ. ನಾನು ಬೆಳಗಿನ ಮೂರು ಸುದ್ದಿಯನ್ನು ತೆಗೆದುಕೊಂಡು ತಮ್ಮೆದುರು ಹಾಜರಾಗಿದ್ದೇನೆ. ಎಂದಿನಂತೆ ಈ ಮೂರು ಸುದ್ದಿ ಮತ್ತು ವಿಶ್ಲೇಷಣೆ ಇರುತ್ತೆ. ತಮಗೆ ಇದು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತಾವು ಇಷ್ಟಪಟ್ಟರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಪೋರ್ಟ್ ಮಾಡಿ. ಈ ಒಂದು ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಅಂತ ತಮ್ಮ ಹತ್ರ ಮನವಿ ಮಾಡ್ತಾ ಈಗ ಸುದ್ದಿಗಳತ್ತ ನೋಡೋಣ. ಸೊ ಮೊದಲನೇ ಸುದ್ದಿ ನಾನು ಮಾತಾಡ್ತಾ ಇರುವುದು ನಿನ್ನೆ ಬೆಂಗಳೂರಿನಲ್ಲಿ ನಡೆದ ಮಠಾಧೀಶರ ಸಭೆ. 21 ಮಠಾಧೀಶರು ಇದರ ಪಾಲ್ಗೊಂಡಿದ್ದರು. ಸರ್ಕಾರಕ್ಕೆ ಗಡುವು ಕೊಟ್ಟಿದ್ದಾರೆ. ಪಠ್ಯ ಪುಸ್ತಕ ಪರಿಷ್ಕರಣೆಗೆ ಸಂಬಂಧಪಟ್ಟ ಹಾಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮೊದಲು ಮಾತಾಡ್ತೀನಿ. ಇನ್ನೊಂದು ಗೋಶಾಲೆಗಳ ನಿರ್ಮಾಣಕ್ಕೆ ಸಂಬಂಧಪಟ್ಟಿದ್ದು. ಸರ್ಕಾರ ಗೋಹತ್ಯೆ ನಿಷೇಧಿಸಿದೆ, ಗೋಶಾಲೆಗಳೇ ಪ್ರಾರಂಭ ಆಗಿಲ್ಲ. ಈ ಬಗ್ಗೆ ಸರ್ಕಾರವನ್ನು ರಾಜ್ಯ ಉಚ್ಚ ನ್ಯಾಯಾಲಯ ತರಾಟೆಗೆ ತೆಗೆದುಕೊಂಡಿದೆ. ಸೊ ಈ ಬಗ್ಗೆ ಕೂಡ ಮಾತನಾಡ್ತೀನಿ. ಸೊ ಹಾಗೆಯೇ ಇನ್ನು ಪ್ರವಾದಿ ಮೊಹಮ್ಮದ್ ಅವರಿಗೆ ಆದ ಅವಮಾನ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ವಿರುದ್ಧ ಪ್ರತಿಭಟನೆ ವ್ಯಕ್ತಪಡಿಸಿರುವ, ಖಂಡನೆ ಮಾಡಿರುವ ದೇಶಗಳ ಸಂಖ್ಯೆ ಹೆಚ್ಚಾಗಿದೆ. ಸೊ ಈ ನಡುವೆ ಸರ್ಕಾರ ಪುನರುಚ್ಚಾರ ಮಾಡಿದೆ, ನಮ್ಮದು ಧರ್ಮನಿರಪೇಕ್ಷ ರಾಜ್ಯ. ಎಸ್, ಅದರ ಬಗ್ಗೆಯೂ ಕೂಡ ನಾನು ಮಾತನಾಡ್ತೀನಿ. ಮೊದಲನೇ ವಿಚಾರ ನೋಡೋಣ. ಮಠಾಧಿಪತಿಗಳ ಸಭೆ ನಿನ್ನೆ ನಡೆಯಿತು. ಸಾಣೆಹಳ್ಳಿ ಸ್ವಾಮಿಗಳು, ಪಂಡಿತಾರಾಧ್ಯ ಸ್ವಾಮಿಗಳ ನೇತೃತ್ವದಲ್ಲಿ ನಡೆದ ಈ ಸಭೆಯಲ್ಲಿ ಉತ್ತರ ಕರ್ನಾಟಕದ 21 ಮಠಾಧೀಶರು ಪಾಲ್ಗೊಂಡಿದ್ದರು. ಸೊ ಇದು ಬಹಳ ಮಹತ್ವದ ಸುದ್ದಿ. ಈ 21 ಪ್ರಮುಖ ಮಠಾಧೀಶ್ವರರು ಏನಿದ್ದಾರೆ ಅವರು ಕೆಲವು ಆಕ್ಷೇಪಗಳನ್ನು ವ್ಯಕ್ತಪಡಿಸಿದ್ದಾರೆ ಪಠ್ಯಪುಸ್ತಕ ಪರಿಷ್ಕರಣೆಗೆ ಸಂಬಂಧಪಟ್ಟ ಹಾಗೆ. 9ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದ ಮೊದಲ ಭಾಗದಲ್ಲಿ ವೈದಿಕ ಧರ್ಮವನ್ನು ಹೇರಲಾಗಿದೆ, ಇದನ್ನು ಒಪ್ಪಲು ಸಾಧ್ಯವಿಲ್ಲ ಅಂತ ಈ ಮಠಾಧೀಶರು ತಿಳಿಸಿದ್ದಾರೆ. ಈ ಸಭೆಯಲ್ಲಿ ನಡೆದ ಚರ್ಚೆ ಮತ್ತು ತೀರ್ಮಾನಗಳ ಬಗ್ಗೆ ಪಂಡಿತಾರಾಧ್ಯ ಸ್ವಾಮೀಜಿಯವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ವಿವರಗಳನ್ನ ನೀಡಿದರು. ಹಾಗೆಯೇ ವೈದಿಕ ಪರಂಪರೆ ಮತ್ತು ಜನಿವಾರವನ್ನು ತಿರಸ್ಕರಿಸಿದವರು ಬಸವಣ್ಣ. ಆದರೆ ಈಗ ಬಸವಣ್ಣನವರಿಗೆ ಇಲ್ಲಿ ಅವಮಾನ ಮಾಡಲಾಗಿದೆ ಮತ್ತು ಜನಿವಾರ ಮತ್ತು ವೈದಿಕ ಪರಂಪರೆಯ ಒಂದು ಪುನರ್ಸ್ಥಾಪನೆಯ ಯತ್ನ ನಡೀತದೆ ಅನ್ನೋ ರೀತಿಯಲ್ಲಿ ಕೂಡ ಮಠಾಧೀಶರು ಮಾಡಿದ್ದಾರೆ. ಅದರ ಮೂಲಕ ಬಸವಣ್ಣವರ ತತ್ವಕ್ಕೆ ಅವಮಾನ ಆಗಿದೆ.
ಅದು ಅವರ ಆಕ್ಷೇಪ. ಜಾತಿ, ಲಿಂಗ ಅಸಮಾನತೆ, ಮೌಢ್ಯ, ಯಜ್ಞ ಯಾಗಾದಿಗಳನ್ನು ವಿರೋಧಿಸಿದವರು ಬಸವಣ್ಣ. ಅವರ ಬಗ್ಗೆ ಇಲ್ಲ ಸಲ್ಲದ ವಿಚಾರ ಹೇಳಲಾಗಿದೆ. ಇಲ್ಲ ಸಲ್ಲದ ವಿಚಾರ ಅಂದರೆ ತಮಗೆ ಬೇಕಾದ ಹಾಗೆ ಬಸವಣ್ಣನವರ ಇತಿಹಾಸವನ್ನು ಕೂಡ ತಿರುಚಲಾಗಿದೆ. ಅದರಂತೆ ಈ ಮಠಾಧೀಶರು ಇನ್ನೂ ಒಂದು ವಿಚಾರ ಪ್ರಸ್ತಾಪ ಮಾಡಿದರೆ ಅದು ಕುವೆಂಪು, ಅಂಬೇಡ್ಕರ್ ಹಾಗೂ ಇತರ ಮಹಾನ್ ನಾಯಕರ ಬಗ್ಗೆ ಪಠ್ಯಪುಸ್ತಕದಲ್ಲಿ ತಪ್ಪು ವರದಿಯನ್ನು ಕೊಡಲಾಗಿದೆ ಅಂತ ಕೂಡ ಅವರು ಹೇಳಿದ್ದಾರೆ. ಇದನ್ನು ಪರಿಷ್ಕಾರ ಮಾಡುವುದಕ್ಕೆ ಸರ್ಕಾರಕ್ಕೆ ಈ ಮಠಾಧೀಶರು 10 ದಿನಗಳ ಗಡುವು ಕೊಟ್ಟಿದ್ದಾರೆ. ನೀವು 10 ದಿನಗಳ ಅವಧಿಯಲ್ಲಿ ಇದನ್ನು ಸರಿಪಡಿಸದಿದ್ದರೆ ನಾವು ಮುಂದಿನ ಹೋರಾಟವನ್ನು ನಿರ್ಧರಿಸಬೇಕಾಗುತ್ತೆ. ಸೊ ಪಠ್ಯ ಪುರಸ್ಕಾರ ಸಮಿತಿ ಏನಿದೆ ಅದು ವಿವಾದಕ್ಕೆ ಒಳಗಾಗಿತ್ತು. ಈಗ ಒಂದೊಂದೇ ಅಂಶಗಳು ಹೊರಗೆ ಬರ್ತಾ ಇದೆ. ಇವರು ಎಷ್ಟು ಏನು ತಪ್ಪು ಮಾಡಿದ್ದಾರೆ ಏನು ಪ್ರತಿಯೊಂದನ್ನು ಕೂಡ ಈಗ ಹೊರಗೆ ಹಾಕಲಾಗ್ತಾ ಇದೆ. ಇದು ಬಹಳ ಅಪಾಯಕಾರಿಯಾದ ಪಠ್ಯಪುಸ್ತಕ ಅಂತ ನನಗೆ ಅನಿಸುತ್ತೆ ಆ ಹಂತದಲ್ಲಿದೆ. So even BJP MP V Srinivas Prasad ಕೂಡ ಒಂದು ಮಾತನ್ನು ನಿನ್ನೆ ಹೇಳಿದ್ದಾರೆ, ಪಠ್ಯ ಪರಿಷ್ಕರಣಾ ಸಮಿತಿ ಎಡವಿದೆ ಅಂತ. ಅವ್ರು BJP ಆದ್ದರಿಂದ ಇನ್ನೂ ಗಟ್ಟಿ ಧ್ವನಿಯಲ್ಲಿ ಹೇಳೋದು ಕಷ್ಟ, ಆದರೂ ಕೂಡ ಅವರು MP ಆಗಿ ಹೇಳಿದ್ದಾರೆ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿ ಎಡವಿದೆ. ಈ ಎಡವಿದ್ದೆಲ್ಲ ಬಿದ್ದೇ ಹೋಗಿದೆ. ಎನಿವೆ, ಸೊ ಅದರ ಜೊತೆಗೆ BK Hariprasad ಇನ್ನೂ ಕಟುವಾಗಿ ನಿನ್ನೆ ಮಾತನಾಡಿ ಅವರು ಚರಂಡಿಯಲ್ಲಿ ಇದ್ದವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ. ಅವರ ಪ್ರಕಾರ ರೋಹಿತ್ ಚಕ್ರತೀರ್ಥ ಚರಂಡಿಯಲ್ಲಿ ಇರುವ ವ್ಯಕ್ತಿ ಅನ್ನೋ ರೀತಿ ಅವರು ಕಟುವಾಗಿ ಟೀಕಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆ ಹಿನ್ನೆಲೆ ಸರ್ಕಾರ ಕೂಡ ಸ್ವಲ್ಪ ಆಲೋಚನೆ ಮಾಡ್ತಾ ಇದ್ದಾಗ ಕಾಣುತ್ತೆ. ಗೊತ್ತಾಗಿದೆ ಅವರಿಗೆ, ನಾವು ಇನ್ನೂ ಮುಂದುವರಿಯೋಕ್ಕಾಗಲ್ಲ, ಇವತ್ತೇ ನಾವು ಹಿಂದೂ ರಾಷ್ಟ್ರ ಮಾಡೋದಕ್ಕೆ ಸಾಧ್ಯ ಇಲ್ಲ, ಇವತ್ತೇ RSS ತತ್ವ ಸಿದ್ಧಾಂತವನ್ನು ಮಕ್ಕಳಿಗೆ ಹೇರೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ಸೋಕ್ಕೆ ಶುರುವಾಗಿರ್ಬೇಕು. ಸೊ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರು ಸಭೆಗಳನ್ನ ಮಾಡಿದ್ರು, ಚರ್ಚೆ ಮಾಡಿದ್ರು. ಆ ಸಂದರ್ಭದಲ್ಲಿ PU ಏನಿದೆ, PUC ಪರೀಕ್ಷೆ ಪಠ್ಯ ಏನಿದೆ, ಆ ಪಠ್ಯ ಪರಿಷ್ಕರಣೆ ಕೆಲಸದಿಂದ ರೋಹಿತ್ ಚಕ್ರತೀರ್ಥ ಅವ್ರನ್ನ ಬಿಡುಗಡೆ ಮಾಡಲಾಗಿದೆ. ಅದು ನಮಗೆ ಎಲ್ಲ ಗೊತ್ತಿರುವುದು. ಸೊ ಈಗ ನಿನ್ನೆ ಒಂದು ವೆಬ್ಸೈಟ್ನಲ್ಲಿ, ನಿನ್ನೆ ಶಿಕ್ಷಣ ಇಲಾಖೆಯ ವೆಬ್ಸೈಟ್ನಲ್ಲಿ ಈ ಪರಿಷ್ಕೃತ ಪಠ್ಯವೇನಿದೆ ಅದನ್ನು ಪ್ರಕಟಿಸಲಾಗಿದೆ. ಸೊ ಸಾರ್ವಜನಿಕರಿಗೆ ಮನವಿ ಮಾಡಲಾಗಿದೆ, ನೀವು ಈ ಪರಿಷ್ಕೃತ ಪಠ್ಯವನ್ನು ನೋಡಿ ಅದರಲ್ಲೇನಾದರೂ ಸರಿಪಡಿಸುವುದಿದ್ದರೆ ತಿಳಿಸಿ.
ಅಂದರೆ ಶಿಕ್ಷಣ ಸಚಿವರು ತಾವು ಈಗ ಏನನ್ನು ಮಾಡಲು ಹೊರಟಿದ್ದಾರೋ ಅದನ್ನು ಸಾರ್ವಜನಿಕ ಹೆಗಲಿಗೆ ಕಟ್ಟುವಂಥ ಒಂದು ಯತ್ನ ನಡೀತಾ ಇದೆ. ಯಾಕಂದರೆ ಅದ್ರ ಬಗ್ಗೆ ಎಷ್ಟು ಜನ ಪರವಾಗಿ ಮಾತಾಡ್ತಾರೆ, ಎಷ್ಟು ಜನ ವಿರೋಧ ಮಾಡ್ತಾರೆ ಅನ್ನೋದಿದೆಯಲ್ಲ, ಅದು ಹೇಳೋದು ಕಷ್ಟ. ಪರವಾಗಿ ಮಾತನಾಡೋರು, ಯಾಕಂದರೆ BJP ಅಂತ ಒಂದು ನೆಟ್ವರ್ಕ್ ಇದೆ, ಇದು ಸರಿಯಾಗಿದೆ ಅನ್ನೋರು ಜಾಸ್ತಿ ಬಂತು, ನಂತರ ಸಾರ್ವಜನಿಕರು ಇದನ್ನು ಒಪ್ಕೊಂಡ್ರು ಇದನ್ನು ಮಾಡ್ತೀವಿ ಅನ್ನುವ ಒಂದು ಹುನ್ನಾರ. ನಿನ್ನೆ ಅವರು ಅದೇ ಮಾತು ನಾಗೇಶ್ ಹೇಳಿದ್ರು, ಆ ಸಾರ್ವಜನಿಕರು ಬಿಟ್ಬಿಡ್ತೀವಪ್ಪ, ನಮ್ದೇನೂ ಇಲ್ಲ, ಸಾರ್ವಜನಿಕರು ಏನು ಹೇಳ್ತಾರೋ ಅದು ಆ ತೀರ್ಮಾನ ತಗೋತೀವಿ. ಇದು ಯಾವಾಗ ನೀವು ಈ ತೀರ್ಮಾನ ತಗೋತೀರಿ, ಎಷ್ಟು ದಿನ ಬೇಕು? ಈಗಾಗಲೇ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗಿದೆ, ಮಕ್ಕಳು ಪಠ್ಯಪುಸ್ತಕ ಇಲ್ಲ. ನಿನ್ನೆ ಯಾವುದೋ ವರದಿ ನೋಡ್ತಾ ಇದ್ದೆ, CT Ravi ಹೋದ ಕಾರ್ಯಕ್ರಮದಲ್ಲಿ ಮಕ್ಕಳು ಗಲಾಟೆ ಮಾಡಿದ್ದಾರೆ, ನಮ್ಮ ಪಠ್ಯಪುಸ್ತಕ ಕೊಡಲಿ. ಯಾವಾಗ ಕೊಡ್ತೀರಿ ಪಠ್ಯಪುಸ್ತಕ ಅನ್ನೋದು ಒಂದು ಪ್ರಶ್ನೆ. ಇದೆಲ್ಲ ಯಾವಾಗ ಮುಗಿಯುತ್ತೆ ಅನ್ನೋದು ಎರಡನೇ ಪ್ರಶ್ನೆ. ಮೂರನೇದಾಗಿ, ನೀವು ಪಠ್ಯಪುಸ್ತಕವನ್ನು ಸಾರ್ವಜನಿಕರನ್ನು ಕೇಳಿ ಯಾರು ಪರಿಷ್ಕಾರ ಮಾಡೋಕ್ಕಾಗಲ್ಲ. That itself wrong. ನಾನು ಸಾರ್ವಜನಿಕರು ಕೇಳ್ತೀನಿ, ಇಲೆಕ್ಷನ್ ಮತ ಹಾಕ್ಬಿಟ್ಟು ಇದರ ಪರವಾಗಿದೆಯೋ ಮಾಡಿ ಒಂದು, ಹಂಗೆ ಮಾಡೋಕ್ಕಾಗಲ್ಲ. ನಿಮ್ಮ ಸರ್ಕಾರಕ್ಕೆ ಒಂದು ಬುದ್ಧಿ ಇರಬೇಕು, ಶಿಕ್ಷಣ ಸಚಿವರ ತಲೆ ಇರಬೇಕು, ಈ ದೇಶ ಏನು ಅಂತ ಗೊತ್ತಿರಬೇಕು. ಈ ದೇಶ ಅಂದರೆ ಹಿಂದೂ ರಾಷ್ಟ್ರ ಅಲ್ಲ, ಈ ದೇಶ ಅಂತಂದರೆ ಅದು ಕೇವಲ ಸಂಘ ಪರಿವಾರದ ಮೌಲ್ಯಗಳ ಮೂಲಕ ನಡೆಯೋದಲ್ಲ. ಆ ಯತ್ನವನ್ನು ನೀವು ಪ್ರಾರಂಭಿಸಿದವ್ರಿಗೆ ಸಾರ್ವಜನಿಕರ ತಲೆ ಕಟ್ಟೋದಕ್ಕೆ ಹೊರಟಿದ್ದೀರಿ. ಇದೇ ರಾಂಗ್. ಸಾರ್ವಜನಿಕರ ಇಂಥ ವಿಚಾರಗಳ ಬಗ್ಗೆ ಅವ್ರಿಗೆ ಎಷ್ಟು ಗೊತ್ತಿರುತ್ತೆ ಗೊತ್ತಿಲ್ಲ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಯಾರು ಆ್ಯಕ್ಟಿವ್ ಆಗಿ ಈ ಬಗ್ಗೆ ಮಾತನಾಡಲ್ಲ. ಈಗ ನನಗನ್ನಿಸುವ ಹಾಗೆ ಯಾರು ಈ ಪಠ್ಯಪುಸ್ತಕ ಪರಿಷ್ಕರಣೆಯ ಬಗ್ಗೆ ಯಾರ ಆಕ್ಷೇಪಗಳಿವೆ ಅವರು ಎಲ್ಲರೂ ವೆಬ್ಸೈಟಿಗೆ ಹೋಗಿ ಆಕ್ಷೇಪವನ್ನು ಸಲ್ಲಿಸಬೇಕು. ಹಾಗೆ ಸಾರ್ವಜನಿಕರು ಕೂಡ ಇಲ್ಲಿ ಬಸವಣ್ಣವರಿಗೆ ಅವಮಾನ ಆಗಿದೆ ಅಂತ ಹೇಳ್ತಿದ್ದಾರೆ, ಪ್ರತಿಯೊಂದು ಹೇಳ್ತಿದ್ದಾರೆ ಅಲ್ವಾ, ಕುವೆಂಪು ಅವಮಾನ ಆಗಿದೆ. ಸೊ ಇದರ ವಿರುದ್ಧ ಧ್ವನಿ ಎತ್ತಬೇಕು. ಅದರಂತೆ ಏನು ಮಠಾಧೀಶರುಗಳು ಏನೋ ಒಂದು ಮಹತ್ವದ ಸಭೆಯನ್ನು ನಡೆಸಿದ್ರು ನಿನ್ನೆ, ಅವರು ಕೂಡ ಈ ವೆಬ್ಸೈಟಿಗೆ ಹೋಗಿ ಪ್ರತಿಭಟನೆ ಸಲ್ಲಿಸಿದ್ರು. ಆದರೆ BJP ಮಾತ್ರ ಇದರಿಂದ ಇಕ್ಕಟ್ಟಿಗೆ ಸಿಲುಕಿಸಿರೋದು ನಿಜ. ಯಾಕಂದರೆ ಎಲ್ಲ ಸ್ವಾಮಿಗಳು ನಮ್ಮ ಬುಟ್ಟಿಯಲ್ಲಿದ್ದಾರೆ ಅಂತ ಅಂದ್ಕೊಂಡಿದ್ರು ಅಲ್ವಾ. ಸ್ವಾಮಿಗಳಿಗೆಲ್ಲ ಕರೆದಾಗೆಲ್ಲ ದುಡ್ಡು ಕೊಟ್ಬಿಟ್ಟು ಏನೇನೋ ಮಾಡಿ ಆಟ ಆಡ್ತಾಯಿದ್ರು. ಬಟ್ ಈ ಮಠಾಧೀಶರು 21 ಭಾಳ ಪ್ರಮುಖ ಮಠಾಧೀಶರುಗಳಿದ್ದಾರೆ. ಸಾಣೆಹಳ್ಳಿ ಪಂಡಿತಾರಾಧ್ಯರ ಜೊತೆಗೆ 3000 ಮಠ ಸ್ವಾಮಿಗಳಿದ್ದಾರೆ. ಸೊ ಇದು BJPಗೆ ಒಂದು ನುಂಗಲಾರ ತುತ್ತು. ಬಹುಮಟ್ಟಿಗೆ ಈ BJP ಅಂದ್ಕೊಂಡಿತ್ತು ಲಿಂಗಾಯತರೆಲ್ಲ ನಮ್ಮ ಜೊತೆಗಿದ್ದಾರೆ ಅಂತ. That is ಲಿಂಗಾಯತರು ಪ್ರಜ್ಞಾವಂತರು, ಅವ್ರಿಗೆ ಗೊತ್ತು, ಅವ್ರಿಗೆ ಬಸವಣ್ಣ ಏನು ಹೇಳಿದ್ದಾನೆ ಅಂತ ಗೊತ್ತು. ನೀವು ನಿಮಗೆ ಬೆಂಬಲ ಕೊಟ್ಟರು ಅನ್ನುವ ಕಾರಣಕ್ಕಾಗಿ ಬಸವಣ್ಣನಿಗೂ ಕರೆದು ನೀವು ಜನಿವಾರ ಹಾಕಿಸುವ ಜನ.
ಹಾಗೆಯೇ ಲಿಂಗಾಯತರಿಗೂ ಜನಿವಾರ ಹಾಕಿಸ್ತೀರಿ, ಯಾಕೆಂದರೆ ನಿಮಗೆಲ್ಲ ಬರೋ ಡಿಕ್ಟೇಷನ್ ನಾಗ್ಪುರದಿಂದ ಅಲ್ವಾ. ಸೊ ಆ ಕೆಲಸ ಇಲ್ಲಿ ಸಾಧ್ಯ ಇಲ್ಲ ಅನ್ನುವ ಮೆಸೇಜನ್ನು ಲಿಂಗಾಯತ ಸ್ವಾಮೀಜಿಗಳು ಕೊಟ್ಟಿದ್ದಾರೆ. ಸೊ ಆದ್ದರಿಂದ ಈಗ ಮುಖ್ಯಮಂತ್ರಿಗಳು ಒಂದು ರೀತಿ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. He will have to take a some decision, he will have to withdraw. ಈ ಪರಿಷ್ಕರಣೆ ಏನಾಗಿದೆ ಅವ್ರು ವಿತ್ಡ್ರಾ ಮಾಡ್ಕೋಬೇಕು, ಅವ್ರಿಗೆ ಗೌರವ ಉಳಿಸ್ಕೊಳ್ಬೇಕು. ನೀವು ಮಠಾಧೀಶರ ಮಾತು ಕೇಳ್ತಾರಲ್ಲ, ಈ ವಿಚಾರದಲ್ಲಿ ಕೇಳಿ ಮಠಾಧೀಶರ ಮಾತು. 21 ಮಠಾಧೀಶರೆಲ್ಲ ಹೇಳಿದ್ದಾರೆ, ಇನ್ನೂ ಹಲವು ಮಠಾಧೀಶರು ಹೊರಗಡೆ ಬಂದಿಲ್ಲ, ಅವರು ಬರ್ಬೋದು. ಸೊ ಈ ಮಠಾಧೀಶರ ವಿರೋಧವನ್ನು ಜೀರ್ಣಿಸಿಕೊಳ್ಳೋದು BJP ಕಷ್ಟ, ಯಾಕಂದರೆ ಆ ಪಕ್ಷ ನಿಂತಿದ್ದೇ ಮಠಾಧೀಶರ ಮೇಲೆ ಧರ್ಮ. ಸೊ ಅದರಿಂದ it's a serious challenge for the BJP government and as well as Chief Minister Basavaraj Bommai. Let us ಇದು ಏನಾಗುತ್ತೆ ಮುಂದೆ ಏನಾಗುತ್ತೆ ಅಂತ ಇನ್ನೊಂದಷ್ಟು ಜಾಸ್ತಿ ಆಗುವ ಚಾನ್ಸಸ್ ಕಾಣುತ್ತೆ. ಎರಡನೇದು ನಾನು ತೆಗೆದುಕೊಂಡಿದ್ದು ಗೋಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ರಾಜ್ಯ ಉಚ್ಚ ನ್ಯಾಯಾಲಯ ಮಾಡಿರುವ ಕೆಲವು ಅಬ್ಸರ್ವೇಷನ್. ಅಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯನ್ನು ವಿಚಾರಣೆ ಮಾಡ್ತಾ ಇದ್ದ ನ್ಯಾಯಾಲಯ ಕೆಲವು ಪ್ರಶ್ನೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದೆ. ನೀವು ಗೋ ಶಾಲೆಗಳನ್ನ ನಿರ್ಮಿಸುವುದು ಅದೇನೋ ಪಂಚವಾರ್ಷಿಕ ಯೋಜನೆಯನ್ನ ಅಂತ ಪ್ರಶ್ನೆ, ಅಸಹನೆಯಿಂದ ನೀನು ಯಾವತ್ತು ಮಾಡ್ತೀರಿ ಆ ಪ್ರಶ್ನೆಯನ್ನು ನ್ಯಾಯಾಲಯ ಕೇಳಿದೆ. ಇದು ಕೂಡ ಸರ್ಕಾರನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಸೊ ಅದರಂತೆಯೇ ಸಾರ್ವಜನಿಕ ಹಿತಾಸಕ್ತಿಯ ಈ ಒಂದು ವಿಚಾರಣೆಯ ಸಂದರ್ಭದಲ್ಲಿ ಸರ್ಕಾರಿ ವಕೀಲರು ಕೆಲವು ಅಂಕಿಅಂಶಗಳನ್ನು ಕೊಟ್ಟಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ. ಕೆಲವನ್ನು ನಾನು ಸಮಯ ಕೊಡಿ ಅಂತಲೂ ಕೇಳಿದ್ದಾರೆ. ಸರ್ಕಾರಿ ವಕೀಲರ ಪ್ರಕಾರ ಬೆಂಗಳೂರು ಮಹಾನಗರದಲ್ಲಿ ಜಮೀನು ವರ್ಗಾವಣೆಯಲ್ಲಿ ಸಮಸ್ಯೆ ಇದೆ, ಆದ್ದರಿಂದ ಇಲ್ಲಿ ಗೋಶಾಲೆಗಳನ್ನು ನಿರ್ಮಿಸುವುದು ಕಷ್ಟ ಅನ್ನುವ ರೀತಿ ವಕೀಲರು ಹೇಳಿದ್ದಾರೆ. ಬೆಂಗಳೂರನ್ನು ಹೊರತುಪಡಿಸಿ 29 ಜಿಲ್ಲೆಗಳಲ್ಲಿ ಗೋಶಾಲೆಯನ್ನು ಪ್ರಾರಂಭಿಸಲಾಗುತ್ತಿದೆ. ಅಂದರೆ ಪ್ರಾರಂಭ ಆಗಿದೆ ಅಂತ ಅಲ್ಲ, ಪ್ರಾರಂಭಿಸಲಾಗುತ್ತಿದೆ, it is on, ಇದು ಪ್ರೊಸೆಸ್ನಲ್ಲಿದೆ ಅನ್ನುವ ಅರ್ಥ ಇದೆ. ಅದಕ್ಕೆ ಸಂಬಂಧಪಟ್ಟೆ ಈಗಾಗಲೇ ಜಿಲ್ಲಾ ಮಟ್ಟದ ಸಮಿತಿಯನ್ನು ರಚಿಸಲಾಗಿದೆ ಅಂತಲೂ ಸರ್ಕಾರಿ ವಕೀಲರು ನ್ಯಾಯಾಲಯಕ್ಕೆ ತಿಳಿಸಿದರು. ಸೊ ಅದರಂತೆ ಜುಲೈ 15ರ ಒಳಗೆ 5 ಗೋಶಾಲೆಗಳು ಮತ್ತು ಆಗಸ್ಟ್ 1ರೊಳಗೆ 10 ಗೋಶಾಲೆ ಪ್ರಾರಂಭಿಸಲಾಗುವುದು. ನೀವು 15 ಗೋಶಾಲೆಯನ್ನು ಪ್ರಾರಂಭಿಸ್ತೀರಿ ಅಂತ. ಸೊ ಆವಾಗ ನ್ಯಾಯಾಲಯ ಹೇಳಿದ್ದು ಪ್ರತಿ ಗ್ರಾಮ ಮತ್ತು ತಾಲೂಕಿನಲ್ಲಿ ಗೋಶಾಲೆ ಇರಬೇಕು. ಇದನ್ನು ಸರ್ಕಾರ ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯನಾ? ಜಿಲ್ಲೆ ಒಂದೇ ಮಾಡೋಕ್ಕಾಗ್ತಾ ಇಲ್ಲ ಇವ್ರ ಯೋಗ್ಯತೆಗೆ. ಸೊ ಇವರೇ ಸಮಸ್ಯೆಗಳನ್ನ ಸೃಷ್ಟಿಸಿಕೊಳ್ಳೋದು, ಇವರೇ ತಲೆ ಮೇಲೆ ಚಪ್ಪಡಿ ಕಲ್ಲು ಹೇಳ್ಕೊಳ್ಳೋದು, ಇವ್ರಿಗೆ ಬೇರೆಯವ್ರ ಅಗತ್ಯನೇ ಇಲ್ಲ ಅಂತ. ಈಗ ನೀವು ಯಾವಾಗ ಗೋಹತ್ಯೆ ನಿಷೇಧ ಮಾಡಲಾಯಿತು, ಬೀಡಾಡಿ ದನಗಳು ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ತವೆ, ವಯಸ್ಸಾದವು ಬಿದ್ದಿರ್ತವೆ, ರೈತರಿಗೂ ಕಷ್ಟ. ಅದನ್ನ ಮಾರಾಟ ಮಾಡಿ ಅಟ್ಲೀಸ್ಟ್ ಚೂರು ದುಡ್ಡು ಬರ್ತಿತ್ತು, ಬದುಕ್ತಿದ್ರು. ಅದನ್ನೂ ಮಾಡೋ ಹಾಗಿಲ್ಲ, ಅವ್ರನ್ನೂ ಕಷ್ಟಕ್ಕೆ ಸಿಕ್ಕಾಕ್ತದೆ. ಹೋಗ್ಲಿ ಬೀಡಾಡಿ ದನಗಳನ್ನ ತಗೊಂಡು ಹೋಗ್ಬಿಟ್ಟು ಗೋಶಾಲೆಗೆ ಬಿಡೋಣ ಅಂತಂದ್ರೆ ಗೋಶಾಲೆಗಳೇ ಇಲ್ಲ. ಸರ್ಕಾರಿ ವಕೀಲರ ಪ್ರಕಾರ ರಾಜ್ಯದಲ್ಲಿ 197 ಖಾಸಗಿ ಗೋಶಾಲೆಗಳಿವೆಯಂತೆ. ಅದಕ್ಕೆ ಸರ್ಕಾರ ಸಹಾಯಧನ ಕೊಡ್ತಾರೆ. ಇದ್ರ ಮೇಲೆ ನಿಯಂತ್ರಣ ಹೇಗೆ? ನೀವು ದುಡ್ಡು ಮಾಡೋದಕ್ಕೆ ಗೋಶಾಲೆಗಳನ್ನು ಪ್ರಾರಂಭಿಸ್ತಾರೆ, ಸರ್ಕಾರಿ ಸಹಾಯಧನ ಬರುತ್ತೆ ಅಂತ. ಅಲ್ಲಿ ಗೋ ಕಟ್ಬಿಟ್ರೆ ಗೋಗಳಿಗೆ ಹುಲ್ಲು ಇಲ್ಲ, ನೀರು ಇಲ್ಲ, ಏನೂ ಇಲ್ಲ. ಗೋಪೂಜೆ ಮಾಡುವವರು ಅವ್ರು ನೋಡ್ಕೋಬೇಕು ಅನ್ನೋ ಯೋಗ್ಯತೆ ಯಾರು ಇರಬೇಕು. ಇಲ್ದಿದ್ರೆ ವಯಸ್ಸಾದ ಗೋಗಳಿಗೆ ಏನು ಮಾಡಬೇಕು ಅನ್ನೋ ತೀರ್ಮಾನ ತಗೋಬೇಕು. ಕೇವಲ ಗೋ ಭಜನೆ ಮಾಡಿ ಗೋ ಪೂಜೆ ಮಾಡಿದರೆ ಸಮಸ್ಯೆಗಳ ಬಗೆಹರಿಯಲ್ಲ. ಅದು ಸರ್ಕಾರಕ್ಕೂ ಅಷ್ಟು ಅರ್ಥ ಆಗಬೇಕು, ರಾಜಕಾರಣಿಗಳಿಗೂ ಅರ್ಥ ಆಗಬೇಕು. ಆದರೆ ಇವರಿಗೆ ಅರ್ಥನೇ ಆಗ್ತಾ ಇಲ್ಲ. ಒಂದು ಹೊಸ ಸಮಸ್ಯೆಯನ್ನು ಸೃಷ್ಟಿ ಮಾಡ್ಕೊಳ್ಳೋದು ನಡೀತಾ ಇರ್ತದೆ. ರೈತರ ಹೊಟ್ಟೆ ಮೇಲೆ ಹೊಡೆದ್ರಿ ಆ ಕಡೆ, ಅವ್ರು ಅಟ್ಲೀಸ್ಟ್ ವಯಸ್ಸಾದ ಮಾರ್ಕೊಂಡು ಏನೋ ಬದುಕತ್ತಿದ್ರು, ಮಾರ ಹಾಗೂ ಇಲ್ಲ. ಈ ಕಡೆ ಗೋಶಾಲೆ ಬಿಡೋದು ಗೋಶಾಲೆಗಳೇ ಇಲ್ಲ. ನೀವು ಗೋಪೂಜೆ ಮಾಡ್ತೀನಿ ಅಂತ ಒಂದು ಫೋಟೋ ಇಟ್ಬಿಟ್ಟು ಬಸವಣ್ಣ ಹೇಳಿದಾರೆ, ಕಲ್ಲು ನಾಗರ ಕಂಡರೆ ಏನು ಮಾಡ್ತೀರಿ, ನಿಜವಾದ ನಾಗರ ಕಂಡರೆ ಏನು ಮಾಡ್ತೀರಿ. ಆ ರೀತಿ ನೀವು ನಿಜವಾದ ಗೋವುಗಳನ್ನ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ, ಗೋಪೂಜೆ ಮಾಡ್ಕೊಂಡು ಕೂತಿರ್ತೀರಿ, ಫೋಟೋ ಇಟ್ಬಿಟ್ಟು ಮನೆಯಲ್ಲೆಲ್ಲ ಗೋ ಫೋಟೋ ಹಾಕೊಂಡು ಪೂಜೆ ಮಾಡ್ತಾ ಕೂತಿರ್ತೀರಿ. ಈ ಸಮಸ್ಯೆ ಹೇಗೆ ಬಗೆಹರಿಸ್ಬೇಕು ಅಂತ ನೋಡ್ಬೇಕಲ್ಲ. ಅದಕ್ಕೆ ನ್ಯಾಯಾಲಯ ಭಾಳ ಗಟ್ಟಿ ಧ್ವನಿಯಲ್ಲಿ ಈ ವಿಚಾರದಲ್ಲಿ ಮಾತಾಡಿದೆ. ಸೊ ಸರ್ಕಾರ ಏನಾದರೂ ಮಾಡಬೇಕಾಗಿದೆ, ಗೋಶಾಲೆಗಳನ್ನ ಪ್ರಾರಂಭಿಸಬೇಕು, ಬಿಡಾಡಿ ದನಗಳೇನಿವೆ ಅವರನ್ನು ನೋಡ್ಕೊಳ್ಳೋ ಒಂದು ವ್ಯವಸ್ಥೆ ಆಗಬೇಕು. ಸುಮ್ಮನೆ ಯೋಜನೆಗಳನ್ನು ಪ್ರಕಟಿಸ್ಬಿಟ್ರಲ್ಲ, ಅದಕ್ಕೆ ಅನುಷ್ಠಾನ ಮಾಡುವ ಬದ್ಧತೆ ಇರಬೇಕು, ಕಮಿಟ್ಮೆಂಟ್ ಇರಬೇಕು. ಇಲ್ಲದಿದ್ದರೆ ನಿಮ್ಮ ಈ ಪ್ರಕಟಣೆಗಳಿಗೆ ಯಾವ ಬೆಲೆನೂ ಇರಲ್ಲ. ಸೊ ಮೂರನೆಯ ಮತ್ತು ಈ ಕೊನೆಯ ಸುದ್ದಿಯನ್ನು ನಾನು ತೆಗೆದುಕೊತಾ ಇದ್ದೀನಿ. ಅದು ಪ್ರವಾದಿ ಮೊಹಮ್ಮದ್ ಅವರಿಗೆ ಆದ ಅವಮಾನಕ್ಕೆ ಸಂಬಂಧಪಟ್ಟ ಹಾಗೆ ನೂಪುರ್ ಶರ್ಮಾ ಅನ್ನುವ ಹೆಣ್ಣು ಮಗಳು TV ಚಾನೆಲ್ಗೆ ಹೋಗಿ ಟೈಮ್ಸ್ now ನಡೆಸಿರುವ ಉಪದ್ಯಾಪ ಇದೆಯಲ್ಲ, ಅದು ಅಂತಾರಾಷ್ಟ್ರೀಯ ಖಂಡನೆಗೆ ಒಳಗಾಗ್ತಾ ಇದೆ. ದಿನದಿಂದ ದಿನಕ್ಕೆ ಹೆಚ್ಚಿನ ರಾಷ್ಟ್ರಗಳು ಕೂಡ ಖಂಡನೆ ಮಾಡ್ತಾ ಇವೆ. ಸೊ ನಿನ್ನೆ ಇರಾಕ್ ಮತ್ತು ಲಿಬಿಯಾದಿಂದಲೂ ಖಂಡನೆ ವ್ಯಕ್ತ ಆಯಿತು. ಸೊ ಇರಾಕ್ನ ಹೇಳಿಕೆ ಒಂದು ಬೆದರಿಸುವ ರೀತಿ ಇದೆ. ಯಾವ ಹಂತಕ್ಕೆ ನಮ್ಮ ವಿದೇಶಾಂಗ ನೀತಿ ಮತ್ತು ದೇಶ ಬಂದು ನಿಂತು ನೋಡಿ. ಏನು ಹೇಳಿದೆ ಇರಾಕ್ ನೋಡಿ, ಅವ್ರ ಹೇಳಿಕೆಯಲ್ಲಿ ಹೇಳ್ತಾರೆ, ಈ ನಿಂದನೆಗಳು ದ್ವೇಷಪೂರಿತ ಮತ್ತು ಅವಮಾನಕರ ನಡವಳಿಕೆಯನ್ನು ತಡೆಯದೇ ಇದ್ದರೆ ಗಂಭೀರ ಪರಿಣಾಮ ಎದುರಿಸಬೇಕಾಗುತ್ತದೆ. ಗಂಭೀರ ಪರಿಣಾಮ ಭಾರತ ಎದುರಿಸಬೇಕಾಗುತ್ತದೆ ಅನ್ನುವ ಎಚ್ಚರಿಕೆ ಬಹಳ ಗಟ್ಟಿ ಧ್ವನಿಯಲ್ಲಿ ಇರಾಕ್ ಮಾತನಾಡಿದೆ. ಇನ್ಯಾವ ರಾಷ್ಟ್ರ ಕೂಡ ಈ ರೀತಿ ಮಾತಾಡಿರಲಿಲ್ಲ. ಇದಾದ ಮೇಲೆ ನಮ್ಮ ವಿದೇಶಾಂಗ ಇಲಾಖೆ ಇನ್ನೊಂದು ಸ್ಟೇಟ್ಮೆಂಟನ್ನು ಇಶ್ಯೂ ಮಾಡಿ, ನಮ್ಮದು ಧರ್ಮ ನಿರಪೇಕ್ಷ ರಾಷ್ಟ್ರ, ನಾವು ಹಂಗಲ್ಲವೇ ಇಲ್ಲ, ಎಲ್ಲ ಧರ್ಮಗಳು ಸಮಾನ, ಎಲ್ಲರಿಗೂ ಗೌರವ ಕೊಡ್ತೀವಿ, ಇದು ನಮ್ಮ ಉದ್ದೇಶ ಅಲ್ಲ ಅಂತ ಹೇಳಿದೆ. ಅದರಂತೆ ಇರಾಕ್ನಲ್ಲಿ ಯಾರೋ ಭಾರತ ವಿರೋಧಿಗಳಿಗೆ ಕೆಲಸ ಮಾಡ್ತಾರೆ ಅಂತೇಳಿ ಅದೇನು ಇರಾಕ್ನ ಮೇಲೆ ದೂಷಿಸ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಇಶ್ಯೂ ಮಾಡಿ. ಈ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಈ ಒತ್ತಡ ಇದೆಯಲ್ಲ, ಅದು ಭಾರತದ ದೃಷ್ಟಿಯಿಂದ ಒಳ್ಳೆಯದಲ್ಲ. ನಾವೆಲ್ಲ ಭಾರತವನ್ನು ಪ್ರೀತಿಸುವ ಜನ. ಭಾರತ ಈ ಹಂತಕ್ಕೆ ಬೆಳೆದ ಬಗ್ಗೆ 3 ಟ್ರಿಲಿಯನ್ ಎಕಾನಮಿ ಆಗೋ ಬಗ್ಗೆ ನಮಗೆಲ್ಲ ಹೆಮ್ಮೆ, ಪ್ರೀತಿ. ಆದರೆ ಅದನ್ನು BJPಯವರು ಬಂದ್ ಮಾಡಿದ್ದಲ್ಲ, ಅವ್ರು ಕ್ಲೇಮ್ ಮಾಡ್ಕೊತಿದ್ದಾರೆ. ಅದಕ್ಕೆ 1991ರಿಂದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಕಾಲದಿಂದ ಒಂದು ಮಾರ್ಕೆಟನ್ನು ಓಪನ್ ಮಾಡಿ ಅದಕ್ಕೆ ಒಂದು ಬುನಾದಿಯನ್ನು ಹಾಕಲಾಯಿತು. ಆದ್ದರಿಂದ ಇವರಿಗೆ 3 ಟ್ರಿಲಿಯನ್ ಅಂತ ಮಾತನಾಡುವ ಸ್ಥಿತಿ ಬಂತು. ಆದರೆ ಈ ಒಂದು ಹೇಳಿಕೆ ಭಾರತ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. It will have its own impact on Indian economy. ಅದು ಆ ಪರಿಣಾಮವನ್ನು ಬಿದ್ದೇ ಬೀರುತ್ತೆ. ಆದ್ದರಿಂದ ಆರ್ಥಿಕ ಹೊಡೆತ ಕೂಡ ಬೀರ್ಬೋದು. ಅದು ಈ ಒಂದು ರಾಷ್ಟ್ರಗಳೇನಿವೆ ಅವು ಯಾವ ತೀರ್ಮಾನವನ್ನು ತಗೊಳ್ತವೆ ಅನ್ನೋದ್ರ ಮೇಲೆ ಅವಲಂಬಿಸಿದೆ. ಭಾಳ ಸ್ಪಷ್ಟವಾಗಿ ತಿಳ್ಕೊಳ್ಳಿ, ನಾವು ಕೊಲ್ಲಿ ರಾಷ್ಟ್ರಗಳನ್ನು ಬಿಟ್ಟರೆ ನಮ್ಮ ಸ್ಥಿತಿ ಶೋಚನೀಯ. ನಮ್ಮವರಿಗೆ ಕೆಲಸ ಕೊಟ್ಟಿದ್ದಾರೆ, ನಮಗೆ ತೈಲ ಕೊಡ್ತಿದ್ದಾರೆ. ಇರಾನ್ನಂಥ ದೇಶ ರೂಪಾಯಿಯನ್ನು ತೆಗೆದುಕೊಂಡು ನಮಗೆ ತೈಲ ಕೊಡ್ತಾ ಇದೆ. ಇದೆಲ್ಲ ಅರ್ಥ ಮಾಡ್ಕೋಬೇಕು ಮುಬ್ಬಕ್ತರು ಅಲ್ವಾ? ಅವರಿಗೆ ಅರ್ಥ ಆಗುತ್ತೆ ನನ್ನ ನಂಬಿಕೆನೇ ಇಲ್ಲ. ಎನಿವೇ, ಇದಾಗಿತ್ತು ಇವತ್ತಿನ ಮಾರ್ನಿಂಗ್ ನ್ಯೂಸ್, ಬೆಳಗಿನ ಸುದ್ದಿ. ನನ್ನ ವಾಹಿನಿಯನ್ನು ನೋಡಿ, ಲೈಕ್ ಮಾಡಿ, ಆಯಿತಾ? ಅದರಂತೆ ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಈ ಒಂದು independent Journalism ಏನಿದೆ, ಸ್ವತಂತ್ರ ಪತ್ರಿಕೋದ್ಯಮ ಉಳಿಸುವ ಕೆಲಸ ಮಾಡಿ ಅಂತ ತಮಗೆ ಕೈ ಜೋಡಿಸಿ ಬೇಡ್ಕೋತೀನಿ. ಎನಿವೆ, ಇವತ್ತಿಂದ ತಮಗೆಲ್ಲ ಒಳ್ಳೆಯದಾಗಲಿ. ಇನ್ನೊಮ್ಮೆ ಸಂಜೆ ನಾನು ಪ್ರೈಮ್ನಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.